ಓಂ ಶಾಂತಿ. ದಿನಾಂಕ 8/5/2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ವಿಶ್ವದ ಎಲ್ಲ ಆತ್ಮಗಳು ಜ್ಞಾನವನ್ನು ಅರಿತುಕೊಂಡಿಲ್ಲದವರು ಹಾಗೂ ದುಃಖಿ ಆಗಿದ್ದಾರೆ. ತಾವು ಅವರ ಮೇಲೆ ಉಪಕಾರ ಮಾಡಿ, ತಂದೆಯ ಪರಿಚಯ ಕೊಟ್ಟು ಖುಷಿಯಲ್ಲಿ ತನ್ನಿ, ಅವರ ಕಣ್ಣು ತೆರೆಯಿರಿ. ವಿಶ್ವದ ಎಲ್ಲ ಆತ್ಮಗಳು ಜ್ಞಾನವನ್ನು ಅರಿತುಕೊಂಡಿಲ್ಲದವರು ಹಾಗೂ ದುಃಖಿ ಆಗಿದ್ದಾರೆ. ತಾವು ಅವರ ಮೇಲೆ ಉಪಕಾರ ಮಾಡಿ, ತಂದೆಯ ಪರಿಚಯ ಕೊಟ್ಟು ಖುಷಿಯಲ್ಲಿ ತನ್ನಿ, ಅವರ ಕಣ್ಣು ತೆರೆಯಿರಿ. ಪ್ರಶ್ನೆ: ಯಾವುದೇ ಸೇವಾ ಕೇಂದ್ರದ ವೃದ್ಧಿಗೆ ಆಧಾರವೇನು? ಯಾವುದೇ ಸೇವಾ ಕೇಂದ್ರದ ವೃದ್ಧಿಗೆ ಆಧಾರವೇನು? ಉತ್ತರ: ನಿಸ್ವಾರ್ಥ ಸತ್ಯ ಹೃದಯದ ಸೇವೆ. ಸದಾ ನಿಮಗೆ ಸೇವೆಯ ಆಸಕ್ತಿ ಇದ್ದರೆ ಹುಂಡಿಯು ತುಂಬುತ್ತಿರುತ್ತದೆ. ಎಲ್ಲಿಯೇ ಸೇವೆ ಇರಲಿ ಅಲ್ಲಿ ವ್ಯವಸ್ಥೆ ಮಾಡಬೇಕು. ಯಾರೊಬ್ಬರಿಂದಲೂ ಬೇಡಬಾರದು. ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು. ತಾನಾಗಿಯೇ ಎಲ್ಲ ಬರುತ್ತದೆ. ನೀವು ಹೊರಗಿನವರಿಂದ ಚಂದ ಒಟ್ಟುಗೂಡಿಸಬಾರದು. ಬೇಡುವುದರಿಂದ ಸೇವಾ ಕೇಂದ್ರ ವೃದ್ಧಿ ಆಗುವುದಿಲ್ಲ. ಆದ್ದರಿಂದ ಬೇಡದೆ ಸೇವಾ ಕೇಂದ್ರದ ಕಾರ್ಯಕ್ರಮವನ್ನು ಮಾಡಿ. ಓಂ ಶಾಂತಿ. ಆತ್ಮೀಯ ಮಕ್ಕಳು ಇಲ್ಲಿ ಕುಳಿತುಕೊಂಡಿದ್ದಾರೆ. ಬುದ್ಧಿಯಲ್ಲಿ ಈ ಜ್ಞಾನವಿದೆ. ಹೇಗೆ ಶುರುವಿನಲ್ಲಿ ನಾವು ಮೇಲಿನಿಂದ ಬರುತ್ತೇವೆ, ಹೇಗೆ ವಿಷ್ಣುವಿನ ಅವತಾರದ ಒಂದು ಆಟವನ್ನು ತೋರಿಸುತ್ತಾರೆ. ವಿಮಾನದಲ್ಲಿ ಕುಳಿತು ನಂತರ ಕೆಳಗೆ ಬರುತ್ತಾರೆ. ಈಗ ನೀವು ಮಕ್ಕಳು ತಿಳಿಯುತ್ತೀರಿ, ಅವತಾರ ಇತ್ಯಾದಿ ಏನೆಲ್ಲವನ್ನೂ ತೋರಿಸುತ್ತಾರೆ ಅದೆಲ್ಲವೂ ತಪ್ಪಾಗಿದೆ. ನಾವಾತ್ಮಗಳು ಅಸಲಿ ಎಲ್ಲಿಯ ನಿವಾಸಿ ಆಗಿದ್ದೇವೆಂದು ನೀವೀಗ ತಿಳಿಯುತ್ತೀರಿ. ಹೇಗೆ ಮೇಲಿನಿಂದ ನಂತರ ಇಲ್ಲಿಗೆ ಬರುತ್ತೇವೆ, ಹೇಗೆ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಿ ಪತಿತರಾಗುತ್ತೇವೆ. ಈಗ ಪುನಃ ತಂದೆ ಪವಿತ್ರ ಮಾಡುತ್ತಾರೆ. ಇದಂತೂ ಖಂಡಿತ ನೀವು ವಿದ್ಯಾರ್ಥಿಯ ಬುದ್ಧಿಯಲ್ಲಿ ಇರಬೇಕು. 84ರ ಚಕ್ರವನ್ನು ನಾವು ಹೇಗೆ ಸುತ್ತುತ್ತೇವೆ? ಇದು ಸ್ಮೃತಿಯಲ್ಲಿರಬೇಕು. ನೀವು ಹೇಗೆ 84 ಜನ್ಮ ತೆಗೆದುಕೊಳ್ಳುತ್ತೀರಿ ಎಂದು ತಂದೆಯೇ ತಿಳಿಸುತ್ತಾರೆ. ಕಲ್ಪದ ಆಯಸ್ಸಿಗೆ ಉದ್ದ ಅಗಲ ಸಮಯ ಕೊಡುವ ಕಾರಣ ಇಷ್ಟು ಸಹಜ ವಿಚಾರವನ್ನೂ ಸಹ ಮನುಷ್ಯರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಅಂಧಶ್ರದ್ಧೆ ಎನ್ನಲಾಗುತ್ತದೆ. ಯಾವುದೆಲ್ಲ ಉಳಿದ ಧರ್ಮವಿದೆ ಅದು ಹೇಗೆ ಸ್ಥಾಪನೆ ಆಗುತ್ತದೆ? ಇದು ಸಹ ನಿಮ್ಮ ಬುದ್ಧಿಯಲ್ಲಿದೆ. ನೀವು ತಿಳಿಯುತ್ತೀರಿ, ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಈಗ ಅಂತ್ಯದಲ್ಲಿ ಬಂದು ತಲುಪಿದ್ದೇವೆ. ಈಗ ಪುನಃ ಹಿಂದಿರುಗಿ ಹೋಗುತ್ತೇವೆ. ಈ ಜ್ಞಾನ ನೀವು ಮಕ್ಕಳಿಗಷ್ಟೇ ಇದೆ.
ಜಗತ್ತಿನಲ್ಲಿ ಬೇರೆ ಯಾರೊಬ್ಬರೂ ಈ ಜ್ಞಾನವನ್ನು ತಿಳಿದುಕೊಂಡಿಲ್ಲ. 5000 ವರ್ಷದ ಮೊದಲು ಸ್ವರ್ಗವಿತ್ತು ಎಂದು ಹೇಳುತ್ತಾರೆ. ಆದರೆ ಅದು ಏನಾಗಿತ್ತು ಇದನ್ನು ತಿಳಿದಿಲ್ಲ. ಖಂಡಿತ ಆದಿ ಸನಾತನ ದೇವತೆಗಳ ರಾಜ್ಯವಿತ್ತು. ಆದರೆ ಇದನ್ನು ಸ್ವಲ್ಪವೂ ತಿಳಿದಿಲ್ಲ. ನೀವು ತಿಳಿಯುತ್ತೀರಿ, ನಾವು ಕೂಡ ಮೊದಲು ಏನನ್ನೂ ತಿಳಿದಿರಲಿಲ್ಲ. ಅನ್ಯ ಧರ್ಮದವರು ಈ ರೀತಿ ಏನಾದರೂ ತಮ್ಮ ಧರ್ಮ ಸ್ಥಾಪಕರನ್ನು ತಿಳಿದುಕೊಂಡಿರುವುದಿಲ್ಲವೇ? ನೀವೀಗ ತಿಳಿದುಕೊಂಡು ಜ್ಞಾನಪೂರ್ಣರಾಗಿದ್ದೀರಿ. ಉಳಿದಂತೆ ಇಡೀ ಜಗತ್ತಿನವರು ಅಜ್ಞಾನಿಯಾಗಿದ್ದಾರೆ. ನಾವು ಎಷ್ಟೊಂದು ತಿಳುವಳಿಕೆಯುಳ್ಳವರಾಗಿದ್ದೆವು, ನಂತರ ಈಗ ತಿಳುವಳಿಕೆ ಹೀನರಾಗಿದ್ದೇವೆ. ಮನುಷ್ಯನಾಗಿದ್ದುಕೊಂಡು ಅಥವಾ ಪಾತ್ರಧಾರಿಯಾಗಿದ್ದುಕೊಂಡು ನಾವು ತಿಳಿದುಕೊಂಡಿರಲಿಲ್ಲ. ಜ್ಞಾನದ ಪ್ರಭಾವ ನೋಡಿ ಹೇಗಿದೆ, ಇದನ್ನು ನೀವೇ ತಿಳಿದಿದ್ದೀರಿ. ಅಂದ ಮೇಲೆ ಮಕ್ಕಳ ಅಂತರಾಳದಲ್ಲಿ ಎಷ್ಟೊಂದು ಗದ್ಗದಿತ ಆಗಬೇಕು. ಯಾವಾಗ ಧಾರಣೆ ಆಗುತ್ತದೆ ಆಗಲೇ ಅಂತರಾಳದಲ್ಲಿ ಆ ಖುಷಿ ಬರುತ್ತದೆ. ನಾವು ಶುರು ಶುರುವಿನಲ್ಲಿ ಹೇಗೆ ಬಂದೆವು ಎಂಬುದನ್ನು ನೀವು ತಿಳಿಯುತ್ತೀರಿ. ನಂತರ ಹೇಗೆ ಶೂದ್ರ ಕುಲದಿಂದ ಬ್ರಾಹ್ಮಣ ಕುಲದಲ್ಲಿ ವರ್ಗಾವಣೆ ಆದೆವು, ಈ ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ, ಇದು ನಿಮ್ಮ ವಿನಃ ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಅಂತರಾಳದಲ್ಲಿ ಈ ಜ್ಞಾನದ ನೃತ್ಯ ಮಾಡಬೇಕು. ಬಾಬಾ ನಮಗೆ ಎಷ್ಟೊಂದು ಅದ್ಭುತ ಜ್ಞಾನವನ್ನು ಕೊಡುತ್ತಾರೆ. ನಾವು ಈ ಜ್ಞಾನದಿಂದ ನಾವು ನಮ್ಮ ಆಸ್ತಿಯನ್ನು ಪಡೆಯುತ್ತೇವೆ. ಈ ರಾಜಯೋಗದಿಂದ ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆಂದು ಬರೆಯಲಾಗಿದೆ. ಆದರೆ ಯಾವುದೂ ತಿಳುವಳಿಕೆಗೆ ಬರುತ್ತಿರಲಿಲ್ಲ. ಈಗ ಬುದ್ಧಿಯಲ್ಲಿ ಎಲ್ಲ ರಹಸ್ಯ ಬಂದು ಬಿಟ್ಟಿದೆ. ನಾವು ಶೂದ್ರರಿಂದ ಈಗ ನಾವೇ ಬ್ರಾಹ್ಮಣರಾಗುತ್ತೇವೆ. ಈ ಮಂತ್ರ ಸಹ ಬುದ್ಧಿಯಲ್ಲಿದೆ. ನಾವೇ ಬ್ರಾಹ್ಮಣರು, ನಂತರ ದೇವತೆ ಆಗುತ್ತೇವೆ. ಅನಂತರ ನಾವು ಇಳಿಯುತ್ತಾ ಇಳಿಯುತ್ತಾ ಕೆಳಗೆ ಬರುತ್ತೇವೆ. ಎಷ್ಟೊಂದು ಪುನರ್ಜನ್ಮವನ್ನು ತೆಗೆದುಕೊಂಡು ಚಕ್ರವನ್ನು ಸುತ್ತುತ್ತೇವೆ. ಈ ಜ್ಞಾನ ಬುದ್ಧಿಯಲ್ಲಿ ಇರುವ ಕಾರಣ ಖುಷಿಯೂ ಇರಬೇಕು. ಅನ್ಯರೂ ಸಹ ಈ ಜ್ಞಾನ ಹೇಗೆ ತೆಗೆದುಕೊಳ್ಳುತ್ತಾರೆ? ಎಷ್ಟೊಂದು ಆಲೋಚನೆ ನಡೆಯುತ್ತಿರುತ್ತದೆ. ಹೇಗೆ ಎಲ್ಲರಿಗೂ ತಂದೆಯ ಪರಿಚಯ ಕೊಡುವುದು? ನೀವು ಬ್ರಾಹ್ಮಣರು ಎಷ್ಟೊಂದು ಉಪಕಾರ ಮಾಡುತ್ತೀರಿ. ತಂದೆ ಸಹ ಉಪಕಾರ ಮಾಡುತ್ತಾರಲ್ಲವೇ? ಯಾರು ಪೂರ್ಣವೇ ಅಜ್ಞಾನಿ ಆಗಿದ್ದಾರೆ ಅವರನ್ನು ಸದಾ ಸುಖಿ ಮಾಡಬೇಕು, ಕಣ್ಣು ತೆರೆಯಬೇಕು, ಖುಷಿ ಆಗುತ್ತದಲ್ಲವೇ? ಯಾರಿಗೆ ಸರ್ವಿಸ್ನ ಆಸಕ್ತಿ ಇರುತ್ತದೆ ಅವರುಗಳ ಒಳಗೆ ಬರಬೇಕು, ಬಹಳ ಖುಷಿ ಆಗಬೇಕು. ನಾವಾತ್ಮಗಳು ಎಲ್ಲಿಯ ನಿವಾಸಿ ಆಗಿದ್ದೇವೆ, ನಂತರ ಹೇಗೆ ಪಾತ್ರವನ್ನು ಅಭಿನಯಿಸುತ್ತೇವೆ? ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ.
ನಂತರ ಹೇಗೆ ಕೆಳಗೆ ಬರುತ್ತಾರೆ? ನಂತರ ರಾವಣನ ರಾಜ್ಯ ಎಂದಿನಿಂದ ಶುರುವಾಗುತ್ತದೆ? ಇದು ಈಗ ಬುದ್ಧಿಯಲ್ಲಿ ಬಂದಿದೆ. ಭಕ್ತಿ ಹಾಗೂ ಜ್ಞಾನದಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಶುರುವಿನಿಂದ ಯಾರು ಭಕ್ತಿಯನ್ನು ಮಾಡಿದ್ದಾರೆ? ನೀವು ಹೇಳುತ್ತೀರಿ, ಮೊಟ್ಟ ಮೊದಲು ನಾವು ಬಂದಾಗ ಬಹಳ ಸುಖವನ್ನು ನೋಡಿದೆವು, ಅನಂತರ ನಾವು ಭಕ್ತಿ ಮಾಡಲು ತೊಡಗಿದೆವು. ಪೂಜ್ಯ ಹಾಗೂ ಪೂಜಾರಿಯಲ್ಲಿ ಎಷ್ಟೊಂದು ಹಗಲು ರಾತ್ರಿಯ ಅಂತರವಿದೆ. ನಿಮ್ಮ ಬಳಿ ಈಗ ಎಷ್ಟೊಂದು ಜ್ಞಾನವಿದೆ. ಖುಷಿ ಆಗಬೇಕಲ್ಲವೇ? ನಾವು ಹೇಗೆ 84ರ ಚಕ್ರವನ್ನು ಸುತ್ತಿದ್ದೇವೆ? ಎಲ್ಲಿಯ 84 ಜನ್ಮ, ಎಲ್ಲಿಯ 84 ಲಕ್ಷ ಜನ್ಮ? ಇಷ್ಟು ಚಿಕ್ಕದಾದ ವಿಚಾರ ಸಹ ಯಾರದ್ದೇ ಗಮನದಲ್ಲಿ ಬರುವುದಿಲ್ಲ. ಲಕ್ಷಾಂತರ ವರ್ಷದ ಹೋಲಿಕೆಯಲ್ಲಿ ಇದು ಒಂದೆರಡು ದಿನಕ್ಕೆ ಸರಿಸಮಾನವಾಗುತ್ತದೆ. ಒಳ್ಳೊಳ್ಳೆಯ ಮಕ್ಕಳ ಬುದ್ಧಿಯಲ್ಲಿ ಈ ಚಕ್ರ ತಿರುಗುತ್ತಿರುತ್ತದೆ. ಆದ್ದರಿಂದಲೇ ಸ್ವದರ್ಶನ ಚಕ್ರಧಾರಿ ಎನ್ನಲಾಗುತ್ತದೆ. ಸತ್ಯಯುಗದಲ್ಲಿ ಈ ಜ್ಞಾನ ಇರುವುದಿಲ್ಲ. ಸ್ವರ್ಗದ್ದು ಎಷ್ಟೊಂದು ಗಾಯನವಿದೆ. ಅಲ್ಲಿ ಕೇವಲ ಭಾರತವೇ ಇತ್ತು. ಯಾವುದು ಇತ್ತು ಅದು ಪುನಃ ಆಗಲೇಬೇಕು. ಹೊರಗಿನಿಂದ ಏನೂ ಕಾಣಬರುವುದಿಲ್ಲ. ಸಾಕ್ಷಾತ್ಕಾರವಾಗುತ್ತದೆ. ನೀವು ತಿಳಿಯುತ್ತೀರಿ, ಈ ಹಳೆಯ ಜಗತ್ತು ಈಗ ಸಮಾಪ್ತಿ ಆಗಬೇಕು. ನಂತರ ಕ್ರಮಾನುಸಾರವಾಗಿ ನಾವು ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಆತ್ಮಗಳು ಹೇಗೆ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ ಅದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಹೇಗೆ ನಾಟಕದಲ್ಲಿ ತೋರಿಸುತ್ತಾರೆ ಹಾಗೆ ಆತ್ಮಗಳು ಏನು ಮೇಲಿನಿಂದ ಇಳಿಯುವುದಿಲ್ಲ. ಆತ್ಮವನ್ನಂತೂ ಈ ಕಣ್ಣುಗಳಿಂದ ಯಾರೂ ನೋಡಲು ಸಾಧ್ಯವಿಲ್ಲ. ಆತ್ಮ ಹೇಗೆ ಬರುತ್ತದೆ? ಚಿಕ್ಕ ಶರೀರದಲ್ಲಿ ಹೇಗೆ ಪಾತ್ರವನ್ನು ಅಭಿನಯಿಸುತ್ತದೆ? ಬಹಳ ಅದ್ಭುತ ಆಟ ಆಗಿದೆ. ಇದು ಈಶ್ವರ್ಯ ವಿದ್ಯೆ ಆಗಿದೆ. ಇದರಲ್ಲಿ ಹಗಲು ರಾತ್ರಿ ಆಲೋಚನೆ ನಡೆಯುತ್ತಿರಬೇಕು. ನಾವು ಒಂದು ಬಾರಿ ತಿಳಿದುಕೊಳ್ಳುತ್ತೇವೆ, ನೋಡಿರುವಂತೆ ವರ್ಣನೆ ಮಾಡುತ್ತೇವೆ. ಮೊದಲು ಜಾದು ಮಾಡುವವರು ಬಹಳ ವಸ್ತುಗಳನ್ನು ತೆಗೆದು ತೋರಿಸುತ್ತಿದ್ದರು. ತಂದೆಯನ್ನು ಸಹ ಜಾದೂಗಾರ, ವ್ಯಾಪಾರಿ, ರತ್ನಾಗರ ಎನ್ನುತ್ತಾರಲ್ಲವೇ? ಆತ್ಮದಲ್ಲಿಯೇ ಎಲ್ಲ ಜ್ಞಾನ ನಿಲ್ಲುತ್ತದೆ. ಆತ್ಮವೇ ಜ್ಞಾನಸಾಗರ ಆಗಿದೆ. ಭಲೆ ಪರಮಾತ್ಮ ಜ್ಞಾನದ ಸಾಗರನಾಗಿದ್ದಾರೆಂದು ಹೇಳುತ್ತಾರೆ. ಆದರೆ ಅವರು ಯಾರು? ಅವರು ಹೇಗೆ ಜಾದೂಗಾರನಾಗಿದ್ದಾರೆ? ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಮೊದಲು ನೀವು ಸಹ ತಿಳಿದುಕೊಂಡಿರಲಿಲ್ಲ.
ಈಗ ತಂದೆ ಬಂದು ದೇವತೆಯನ್ನಾಗಿ ಮಾಡುತ್ತಾರೆ. ಅಂತರಾಳದಲ್ಲಿ ಎಷ್ಟು ಖುಷಿ ಇರಬೇಕು. ಒಬ್ಬ ತಂದೆಯೇ ಜ್ಞಾನಪೂರ್ಣರಾಗಿದ್ದಾರೆ, ನಮಗೆ ಓದಿಸುತ್ತಾರೆ ಸಹ. ಇದನ್ನು ಕೇವಲ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಹಗಲು ರಾತ್ರಿ ಇದು ಅಂತರಾಳದಲ್ಲಿ ಸ್ಮರಣೆ ನಡೆಯಬೇಕು. ಈ ವಿಶಾಲವಾದ ನಾಟಕದ ಜ್ಞಾನ ಕೇವಲ ಒಬ್ಬ ತಂದೆಯೇ ತಿಳಿಸುವುದಕ್ಕೆ ಸಾಧ್ಯವಿದೆ, ಬೇರೆ ಯಾರೂ ನಿರೂಪಿಸುವುದಕ್ಕೆ ಸಾಧ್ಯವಿಲ್ಲ. ಬಾಬಾರವರು ಏನನ್ನಾದರೂ ನೋಡಿದ್ದಾರೆಯೇ? ಆದರೆ ಅವರಲ್ಲಿ ಎಲ್ಲ ಜ್ಞಾನವಿದೆ. ತಂದೆ ಹೇಳುತ್ತಾರೆ, ನಾನು ಸತ್ಯಯುಗ ತ್ರೇತಾದಲ್ಲಂತೂ ಬರುವುದಿಲ್ಲ, ಆದರೆ ಪೂರ್ಣ ಜ್ಞಾನವನ್ನು ತಿಳಿಸುತ್ತೇನೆ. ಆಶ್ಚರ್ಯ ಅನಿಸುತ್ತದಲ್ಲವೇ? ಯಾರು ಎಂದಿಗೂ ಪಾತ್ರವನ್ನೇ ತೆಗೆದುಕೊಂಡಿಲ್ಲವೋ ಅವರು ಹೇಗೆ ತಿಳಿಸುತ್ತಾರೆ? ತಂದೆ ಹೇಳುತ್ತಾರೆ, ನಾನು ಏನನ್ನೂ ನೋಡುವುದಿಲ್ಲ, ನಾನು ಸತ್ಯಯುಗ ತ್ರೇತಾದಲ್ಲಿ ಬರುವುದಿಲ್ಲ, ಆದರೆ ನನ್ನಲ್ಲಿ ಜ್ಞಾನ ಎಷ್ಟೊಂದು ಚೆನ್ನಾಗಿದೆ, ಅದನ್ನು ನಾನು ಒಂದೇ ಬಾರಿ ಬಂದು ನಿಮಗೆ ತಿಳಿಸುತ್ತೇನೆ. ನೀವು ಪಾತ್ರವನ್ನಭಿನಯಿಸಿದ್ದೀರಿ, ನೀವು ತಿಳಿದುಕೊಂಡಿರಲಿಲ್ಲ. ಹಾಗೂ ಯಾರು ಪಾತ್ರವನ್ನೇ ಅಭಿನಯಿಸಿಲ್ಲವೋ ಅವರು ಎಲ್ಲವನ್ನೂ ತಿಳಿಸುತ್ತಾರೆ. ಅದ್ಭುತ ಅಲ್ಲವೇ? ನಾವೇನು ಪಾತ್ರಧಾರಿಯಾಗಿದ್ದೇವೆ, ನಾವು ಏನನ್ನೂ ತಿಳಿದುಕೊಂಡಿಲ್ಲ. ಹಾಗೂ ತಂದೆಯಲ್ಲಿ ಎಷ್ಟೆಲ್ಲ ಜ್ಞಾನವಿದೆ. ತಂದೆ ಹೇಳುತ್ತಾರೆ, ನಾನೇನು ಸತ್ಯಯುಗ ತ್ರೇತಾದಲ್ಲಿ ಬರುವುದಿಲ್ಲ. ಆ ಅನುಭವವನ್ನು ನಿಮಗೆ ತಿಳಿಸುವುದಕ್ಕಾಗಿ ಡ್ರಾಮಾನುಸಾರವಾಗಿ ನೋಡದೆ ಅನುಭವ ಮಾಡದೆ ಎಲ್ಲ ಜ್ಞಾನವನ್ನು ಕೊಡುತ್ತೇನೆ. ಎಷ್ಟೊಂದು ಅದ್ಭುತ ಆಗಿದೆ. ನಾನು ಪಾತ್ರವನ್ನು ಅಭಿನಯಿಸಲು ಬರುವುದೇ ಇಲ್ಲ ಹಾಗೂ ನಿಮಗೆ ಎಲ್ಲ ಪಾತ್ರವನ್ನು ತಿಳಿಸುತ್ತೇನೆ. ಆದ್ದರಿಂದಲೇ ನನಗೆ ಜ್ಞಾನಪೂರ್ಣ ಎನ್ನುತ್ತಾರೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಈಗ ಮಧುರಾತಿ ಮಧುರ ಮಕ್ಕಳೇ, ತನ್ನ ಉನ್ನತಿಯನ್ನು ಮಾಡಿಕೊಳ್ಳಬೇಕೆಂದರೆ ತನ್ನನ್ನು ಆತ್ಮನೆಂದು ತಿಳಿಯಿರಿ. ಇದು ಆಟವಾಗಿದೆ. ನೀವು ಮತ್ತೂ ಸಹ ಇದೇ ರೀತಿ ಆಟವಾಡುತ್ತೀರಿ, ದೇವತೆಯಾಗುತ್ತೀರಿ. ನಂತರ ಅಂತ್ಯದಲ್ಲಿ ಚಕ್ರವನ್ನು ಸುತ್ತಿ ಮನುಷ್ಯರಾಗುತ್ತೀರಿ. ಆಶ್ಚರ್ಯ ಪಡಬೇಕಲ್ಲವೇ? ಬಾಬಾರವರಲ್ಲಿ ಈ ಜ್ಞಾನವು ಎಲ್ಲಿಂದ ಬಂದಿತು? ಅವರಿಗಂತೂ ಯಾವುದೇ ಗುರುವೂ ಇಲ್ಲ. ಡ್ರಾಮಾನುಸಾರವಾಗಿ ಮೊದಲಿನಿಂದಲೇ ಅವರಲ್ಲಿ ಪಾತ್ರ ಅಭಿನಯಿಸುವುದು ನಿಗದಿಯಾಗಿದೆ. ಇದಕ್ಕೆ ವಿಧಿಯ ಲೀಲೆ ಎನ್ನುತ್ತಾರಲ್ಲವೇ? ಪ್ರತಿಯೊಂದು ಮಾತು ಅದ್ಭುತ ಆಗಿದೆ. ಅಂದ ಮೇಲೆ ತಂದೆ ಕುಳಿತು ಹೊಸ ಹೊಸ ವಿಚಾರಗಳನ್ನು ತಿಳಿಸುತ್ತಾರೆ. ಅಂತಹ ತಂದೆಯನ್ನು ಎಷ್ಟೊಂದು ನೆನಪು ಮಾಡಬೇಕು.
84ರ ಚಕ್ರವನ್ನು ಸಹ ನೆನಪು ಮಾಡಬೇಕು. ಈ ರಹಸ್ಯವನ್ನು ಸಹ ಬಾಬಾರವರೇ ತಿಳಿಸಿದ್ದಾರೆ. ವಿರಾಟ ರೂಪದ ಚಿತ್ರ ಎಷ್ಟು ಚೆನ್ನಾಗಿದೆ. ಯಾರು ಲಕ್ಷ್ಮೀನಾರಾಯಣ ಅಥವಾ ವಿಷ್ಣುವಿನ ಚಿತ್ರ ಮಾಡುತ್ತಾರೆ ಅವರೇ ನಾವು ಹೇಗೆ 84 ಜನ್ಮಗಳಲ್ಲಿ ಬರುತ್ತೇವೆಂದು ತೋರಿಸುತ್ತಾರೆ. ನಾವೇ ದೇವತೆ, ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರ. ಇದನ್ನು ಸ್ಮರಣೆ ಮಾಡುವುದರಲ್ಲಿ ಏನಾದರೂ ತೊಂದರೆ ಇದೆಯೇ? ತಂದೆ ಜ್ಞಾನಪೂರ್ಣರಾಗಿದ್ದಾರೆ. ಯಾರಿಂದಲಾದರೂ ಓದಿದ್ದಾರೆಯೇ? ಶಾಸ್ತ್ರ ಇತ್ಯಾದಿಯನ್ನೂ ಓದಿಲ್ಲ. ಏನನ್ನೂ ಓದದೆ, ಗುರುವನ್ನೂ ಮಾಡಿಕೊಳ್ಳದೆ ಇಷ್ಟೆಲ್ಲ ಜ್ಞಾನವನ್ನು ತಿಳಿಸುತ್ತೇನೆ. ಆ ರೀತಿಯವರನ್ನಂತೂ ಎಂದೂ ನೋಡಿಲ್ಲ. ತಂದೆ ಎಷ್ಟು ಮಧುರರಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಕೆಲವರು ಯಾರನ್ನೋ ಕೆಲವರು ಮತ್ಯಾರನ್ನೋ ಮಧುರ ಎಂದು ತಿಳಿಯುತ್ತಾರೆ. ಯಾರಿಗೆ ಏನು ಬರುತ್ತದೆ ಅವರನ್ನು ಪೂಜೆ ಮಾಡಲು ತೊಡಗುತ್ತಾರೆ. ಬಾಬಾರವರು ಕುಳಿತು ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಆತ್ಮವೇ ಆನಂದ ಸ್ವರೂಪ ಆಗಿದೆ, ನಂತರ ಆತ್ಮವೇ ದುಃಖದ ರೂಪ, ಕೊಳಕು ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ನೀವು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಎಷ್ಟೊಂದು ನನ್ನ ಮಹಿಮೆ ಮಾಡುತ್ತಾರೆ, ಆದರೆ ಏನನ್ನೂ ತಿಳಿದಿಲ್ಲ. ಇದು ಸಹ ಎಷ್ಟೊಂದು ಅದ್ಭುತ ಆಟವಾಗಿದೆ. ಆ ಪೂರ್ಣ ಆಟವನ್ನು ಬಾಬಾರವರು ತಿಳಿಸಿದ್ದಾರೆ. ಇಷ್ಟೊಂದು ಚಿತ್ರ, ಏಣಿ ಮುಂತಾದವುಗಳು ಎಂದಿಗೂ ನೋಡಿಯೂ ಇರಲಿಲ್ಲ. ಈಗ ನೋಡುತ್ತಾರೆ, ಕೇಳುತ್ತಾರೆ ಅಂದಾಗ ಈ ಜ್ಞಾನವಂತೂ ಯಥಾರ್ಥವಾಗಿದೆ ಎಂದು ಹೇಳುತ್ತಾರೆ. ಆದರೆ ಕಾಮ ಮಹಾಶತ್ರು ಆಗಿದೆ. ಇದರ ಮೇಲೆ ಜಯಗಳಿಸಬೇಕು. ಇದನ್ನು ಕೇಳಿ ಸಡಿಲವಾಗುತ್ತಾರೆ. ನೀವು ಎಷ್ಟೊಂದು ತಿಳಿಸಿಕೊಡುತ್ತೀರಿ, ತಿಳಿದುಕೊಳ್ಳುವುದೇ ಇಲ್ಲ. ಎಷ್ಟೊಂದು ಶ್ರಮವೆನಿಸುತ್ತದೆ. ಇದನ್ನು ಸಹ ತಿಳಿಯುತ್ತಾರೆ. ಕಲ್ಪದ ಮೊದಲು ಯಾರು ತಿಳಿದುಕೊಂಡಿದ್ದರೋ ಅವರೇ ತಿಳಿದುಕೊಳ್ಳುತ್ತಾರೆ. ಎಷ್ಟು ಮಂದಿ ದೈವಿ ಪರಿವಾರದವರು ಆಗಿರಬೇಕಿರುತ್ತದೆಯೋ ಅವರುಗಳಿಗೆ ಧಾರಣೆ ಆಗುತ್ತದೆ. ನೀವು ತಿಳಿಯುತ್ತೀರಿ, ನಾವು ಶ್ರೀಮತದಂತೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತೇವೆ. ಅನ್ಯರನ್ನೂ ಸಹ ತನ್ನ ಸಮಾನ ಮಾಡಿಕೊಳ್ಳಿ ಎಂದು ತಂದೆಯ ನಿರ್ದೇಶನ ಇದೆ. ತಂದೆ ಎಲ್ಲ ಜ್ಞಾನವನ್ನು ತಿಳಿಸಿದ್ದಾರೆ, ನೀವು ಸಹ ತಿಳಿಸುತ್ತೀರಿ. ಅಂದ ಮೇಲೆ ಖಂಡಿತ ಈ ಶಿವಬಾಬರವರ ರಥ ಸಹ ತಿಳಿಸುವುದಕ್ಕೆ ಸಾಧ್ಯವಿದೆ. ಆದರೆ ತನ್ನನ್ನು ಗುಪ್ತ ಮಾಡಿಕೊಳ್ಳುತ್ತಾರೆ. ನೀವು ಶಿವಬಾಬರವರನ್ನೇ ನೆನಪು ಮಾಡುತ್ತೀರಿ. ಇವರನ್ನಂತೂ ಮಹಿಮೆ ಮಾಡಬಾರದು. ಸರ್ವರ ಸದ್ಗತಿದಾತ, ಮಾಯೆಯ ಸಂಕೋಲೆಗಳಿಂದ ಬಿಡಿಸುವವರು ಒಬ್ಬರೇ ಆಗಿದ್ದಾರೆ.
ತಂದೆ ಹೇಗೆ ಕುಳಿತು ನಿಮಗೆ ತಿಳಿಸುತ್ತಾರೆ? ಇದು ನೀವು ಮಕ್ಕಳ ಹೊರತಾಗಿ ಬೇರೆ ಯಾರಿಗೂ ಗೊತ್ತೇ ಇಲ್ಲ. ರಾವಣ ಎಂದರೆ ಏನು? ಇದನ್ನು ಸಹ ಮನುಷ್ಯ ತಿಳಿದುಕೊಂಡಿಲ್ಲ. ಪ್ರತಿ ವರ್ಷ ಸುಡುತ್ತಾ ಬರುತ್ತಾರೆ. ಪ್ರತಿಮೆಯನ್ನಂತೂ ಶತ್ರುವಿನದ್ದನ್ನು ಮಾಡಲಾಗುತ್ತದೆಯಲ್ಲವೇ? ರಾವಣ ಭಾರತದ ಶತ್ರು ಆಗಿದ್ದಾನೆ ಎಂಬುದು ಈಗ ನಿಮಗೆ ಗೊತ್ತಾಗಿದೆ. ಆತನೇ ಭಾರತವನ್ನು ಎಷ್ಟೊಂದು ದುಃಖಿ ಕಂಗಾಲು ಮಾಡಿಬಿಟ್ಟಿದ್ದಾನೆ. ಎಲ್ಲರೂ ಪಂಚವಿಕಾರಗಳೆಂಬ ರಾವಣನ ಪಂಜರದಲ್ಲಿ ಸಿಲುಕಿಕೊಂಡಿದ್ದಾರೆ. ಹೇಗೆ ಅನ್ಯರನ್ನೂ ಸಹ ರಾವಣನಿಂದ ಬಿಡಿಸುವುದು ಎಂಬುದು ಮಕ್ಕಳ ಅಂತರಾಳದಲ್ಲಿ ಬರಬೇಕು. ಸರ್ವಿಸ್ ನಡೆಯುತ್ತದೆಂದರೆ ವ್ಯವಸ್ಥೆಯನ್ನು ಮಾಡಬೇಕು. ಸತ್ಯ ಹೃದಯದಿಂದ ನಿಸ್ವಾರ್ಥ ಭಾವದಿಂದ ಸೇವೆ ಮಾಡಬೇಕು. ಬಾಬಾ ಹೇಳುತ್ತಾರೆ, ಆ ರೀತಿ ಮಕ್ಕಳ ಹುಂಡಿಯನ್ನು ನಾನು ತುಂಬಿಸುತ್ತೇನೆ. ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸೇವೆಯ ಒಳ್ಳೆ ಅವಕಾಶ ಇದೆ. ಅಂದ ಮೇಲೆ ಇದರಲ್ಲಿ ಕೇಳುವ ಹಾಗೆ ಇರುವುದಿಲ್ಲ. ತಂದೆ ಹೇಳಿದ್ದಾರೆ, ಸರ್ವಿಸ್ ಮಾಡುತ್ತೀರಿ. ಯಾರೊಬ್ಬರಿಂದಲೂ ಬೇಡಬೇಡಿ. ಬೇಡುವುದಕ್ಕಿಂತಲೂ ಸಾಯುವುದು ಮೇಲು. ತಾನಾಗಿಯೇ ನಿಮ್ಮ ಬಳಿ ಬರುತ್ತದೆ. ಬೇಡುವುದರಿಂದ ಸೇವಾ ಕೇಂದ್ರ ಅಷ್ಟು ಚೆನ್ನಾಗಿ ತುಂಬುವುದಿಲ್ಲ. ಬೇಡದೆ ನೀವು ಸೇವಾ ಕೇಂದ್ರದ ಕಾರ್ಯಕ್ರಮವನ್ನು ಆಚರಿಸಿ, ತಾನಾಗಿಯೇ ಎಲ್ಲವೂ ಬರುತ್ತಿರುತ್ತದೆ. ಅದರಲ್ಲಿ ತಾಕತ್ತು ಇರುತ್ತದೆ. ಹೇಗೆ ಹೊರಗಿನವರು ಚಂದ ಒಟ್ಟುಗೂಡಿಸುತ್ತಾರೆ, ಆ ರೀತಿ ನೀವು ಮಾಡಬಾರದು. ಮನುಷ್ಯನಿಗಂತೂ ಎಂದಿಗೂ ಭಗವಂತ ಎನ್ನಲು ಸಾಧ್ಯವಿಲ್ಲ. ಜ್ಞಾನವಂತೂ ಬೀಜವಾಗಿದೆ. ಬೀಜರೂಪ ತಂದೆ ಕುಳಿತು ನಿಮಗೆ ಜ್ಞಾನ ಕೊಡುತ್ತಾರೆ. ಬೀಜರೂಪವೇ ಜ್ಞಾನಸಾಗರನಲ್ಲವೇ? ಆ ಜಡ ಬೀಜವಂತೂ ವರ್ಣನೆ ಮಾಡಲು ಸಾಧ್ಯವಿಲ್ಲ. ನೀವು ವರ್ಣನೆ ಮಾಡುತ್ತೀರಿ, ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳುತ್ತೀರಿ. ಈ ಅಪರಿಮಿತದ ವೃಕ್ಷವನ್ನು ಯಾರೊಬ್ಬರೂ ತಿಳಿದಿಲ್ಲ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ನೀವು ಅನನ್ಯ ಮಕ್ಕಳು ತಿಳಿಯುತ್ತೀರಿ. ತಂದೆ ಹೇಳುತ್ತಾರೆ, ಮಾಯೆ ಕೂಡ ಪ್ರಬಲವಾಗಿದೆ. ಸ್ವಲ್ಪ ಸಹನೆಯನ್ನು ಸಹ ಮಾಡಬೇಕಾಗುತ್ತದೆ. ಎಷ್ಟೊಂದು ಕಠಿಣಾತಿ ಕಠಿಣ ವಿಕಾರವಾಗಿದೆ. ಒಳ್ಳೊಳ್ಳೆಯ ಸರ್ವಿಸ್ ಮಾಡುವವರಿಗೆ ನಡೆಯುತ್ತಾ ನಡೆಯುತ್ತಾ ಯಾವ ರೀತಿ ಮಾಯೆಯ ಪೆಟ್ಟು ಹೊಡೆಯುತ್ತದೆಂದರೆ ನಾವಂತೂ ಬಿದ್ದು ಹೋದೆವು ಎನ್ನುತ್ತಾರೆ. ಮೆಟ್ಟಿಲನ್ನು ಮೇಲೆ ಹತ್ತುತ್ತಾ ಹತ್ತುತ್ತಾ ಕೆಳಗೆ ಬಂದು ಬಿಡುತ್ತಾರೆ. ಆಗ ಮಾಡಿಕೊಂಡಿರುವ ಎಲ್ಲ ಸಂಪಾದನೆ ಸಮಾಪ್ತಿಯಾಗುತ್ತದೆ. ಶಿಕ್ಷೆಯಂತೂ ಖಂಡಿತ ಸಿಗಬೇಕು. ತಂದೆಯೊಂದಿಗೆ ಪ್ರತಿಜ್ಞೆ ಮಾಡುತ್ತಾರೆ, ರಕ್ತದಿಂದಲೂ ಬರೆದುಕೊಡುತ್ತಾರೆ, ನಂತರವೂ ಮರೆಯಾದರು. ಬಾಬಾ ಪರಿಪಕ್ವ ಮಾಡಿಸಲೆಂದು ನೋಡುತ್ತಾರೆ. ಅಷ್ಟೊಂದು ಯುಕ್ತಿಗಳನ್ನು ಮಾಡುತ್ತಿದ್ದರೂ ಸಹ ಜಗತ್ತಿನ ಕಡೆ ಹೊರಟು ಹೋಗುತ್ತಾರೆ. ಎಷ್ಟು ಸಹಜವಾಗಿ ತಿಳಿಸುತ್ತಾರೆ.
ಪಾತ್ರಧಾರಿಗಳು ತನ್ನ ಪಾತ್ರವನ್ನೇ ಸ್ಮರಣೆ ಮಾಡಬೇಕು. ತನ್ನ ಪಾತ್ರವನ್ನು ಯಾರಾದರೂ ಮರೆಯುವುದುಂಟೆ? ತಂದೆಯಂತೂ ಪ್ರತಿನಿತ್ಯ ಭಿನ್ನ ಭಿನ್ನ ಪ್ರಕಾರದಿಂದ ತಿಳಿಸುತ್ತಿರುತ್ತಾರೆ. ನೀವು ಕೂಡ ಅನೇಕರಿಗೆ ತಿಳಿಸುತ್ತೀರಿ ಮತ್ತೂ ಸಹ ನಾವು ಬಾಬಾನ ಸನ್ಮುಖದಲ್ಲಿ ಹೋಗಬೇಕೆಂದು ಹೇಳುತ್ತಾರೆ. ತಂದೆಯದ್ದಂತೂ ಅದ್ಭುತ ಆಗಿದೆ. ಪ್ರತಿನಿತ್ಯ ಮುರುಳಿಯನ್ನು ನುಡಿಸುತ್ತಾರೆ. ಅವರು ನಿರಾಕಾರನಾಗಿದ್ದಾರೆ. ನಾಮ ರೂಪ ದೇಶ ಕಾಲವಂತೂ ಇಲ್ಲ. ನಂತರ ಮುರುಳಿಯನ್ನು ಹೇಗೆ ತಿಳಿಸುವುದು? ಆಶ್ಚರ್ಯಪಡುತ್ತಾರೆ. ಅನಂತರ ಪರಿಪಕ್ವ ಆಗಿಬಿಡುತ್ತಾರೆ. ಅಂತಹ ತಂದೆ ಆಸ್ತಿ ಕೊಡಲು ಬಂದಿದ್ದಾರೆ, ಅವರನ್ನು ಮಿಲನ ಮಾಡಬೇಕೆಂದು ಮನಸ್ಸಾಗುತ್ತದೆ. ಈ ಪರಿಚಯದಿಂದ ಬಂದು ಮಿಲನ ಮಾಡಿದರೆ ತಂದೆಯಿಂದ ಜ್ಞಾನರತ್ನವನ್ನು ಧಾರಣೆ ಮಾಡಲು ಸಾಧ್ಯವಿದೆ. ಶ್ರೀಮತವನ್ನು ಪಾಲನೆ ಮಾಡಲು ಸಾಧ್ಯವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿ ಖುಷಿಯಲ್ಲಿ ಗದ್ಗದಿತರಾಗಬೇಕು. ಅದ್ಭುತ ಜ್ಞಾನ ಹಾಗೂ ಜ್ಞಾನದಾತನ ಸ್ಮರಣೆ ಮಾಡಿ ಜ್ಞಾನದ ನೃತ್ಯ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ತನ್ನ ಪಾತ್ರದ್ದೇ ಸ್ಮರಣೆ ಮಾಡಬೇಕು, ಅನ್ಯರ ಪಾತ್ರವನ್ನು ನೋಡಬಾರದು. ಮಾಯೆ ಬಹಳ ಪ್ರಬಲವಾಗಿದೆ, ಆದ್ದರಿಂದ ಎಚ್ಚರಿಕೆಯಿಂದಿರಬೇಕು. ತನ್ನ ಉನ್ನತಿಯಲ್ಲಿ ತೊಡಗಿರಿ, ಸರ್ವಿಸ್ನ ಆಸಕ್ತಿಯನ್ನಿಟ್ಟುಕೊಳ್ಳಿ. ವರದಾನ: ಒಳ್ಳೆಯದರಲ್ಲಿ ಪ್ರಭಾವಿತರಾಗುವ ಬದಲು ಅದನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಪರಮಾತ್ಮ ಸ್ನೇಹಿ ಆಗಿರಿ. ಒಳ್ಳೆಯದರಲ್ಲಿ ಪ್ರಭಾವಿತರಾಗುವ ಬದಲು ಅದನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಪರಮಾತ್ಮ ಸ್ನೇಹಿ ಆಗಿರಿ. ಒಂದು ವೇಳೆ ಪರಮಾತ್ಮ ಸ್ನೇಹಿ ಆಗಬೇಕೆಂದರೆ ದೇಹಾಭಿಮಾನದ ಅಡಚಣೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಕೆಲವು ಮಕ್ಕಳು ಇವರು ಬಹಳ ಒಳ್ಳೆಯವರು, ಆದ್ದರಿಂದ ಸ್ವಲ್ಪ ದಯೆ ಬರುತ್ತದೆ ಎಂದು ಹೇಳುತ್ತಾರೆ. ಕೆಲವರಿಗೆ ಯಾರದ್ದಾದರೂ ಶರೀರದ ಕಡೆ ಸೆಳೆತ ಇರುತ್ತದೆ. ಅಂದ ಮೇಲೆ ಕೆಲವರಿಗೆ ಯಾರದ್ದೋ ಗುಣಗಳ ವಿಶೇಷತೆಯ ಕಡೆ. ಆದರೆ ಆ ವಿಶೇಷತೆ ಅಥವಾ ಗುಣ ಕೊಟ್ಟವರು ಯಾರು? ಬಲೆ ಯಾವುದಾದರೂ ಒಳ್ಳೆಯತನ ಇದ್ದರೆ ಒಳ್ಳೆಯತನವನ್ನು ಧಾರಣೆ ಮಾಡಿ. ಆದರೆ ಒಳ್ಳೆಯತನದಲ್ಲಿ ಪ್ರಭಾವಿತರಾಗಬೇಡಿ. ಭಿನ್ನ ಹಾಗೂ ತಂದೆಗೆ ಪ್ರಿಯರಾಗಿ. ಈ ರೀತಿ ಪ್ರಿಯರು ಅಂದರೆ ಪರಮಾತ್ಮನ ಸ್ನೇಹಿ ಮಕ್ಕಳು ಸದಾ ಸುರಕ್ಷಿತವಾಗಿರುತ್ತಾರೆ. ಸ್ಲೋಗನ್: ಶಾಂತಿಯ ಶಕ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ, ಆಗ ಸೇವೆಯ ಗತಿ ತೀವ್ರವಾಗುತ್ತದೆ.
ಶಾಂತಿಯ ಶಕ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ, ಆಗ ಸೇವೆಯ ಗತಿ ತೀವ್ರವಾಗುತ್ತದೆ.
ಓಂ ಶಾಂತಿ.